ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
हाँ, करो तुम। हो रहा है क्या? हाँ, हमारा क्या इफेक्ट नहीं है। ये हमारा रेगुलर है भैया।
ಸೊ ಪ್ರಿಯ IK news Kannada 24x7 ವೀಕ್ಷಕರೇ, ಸೊ KJ news India ವೀಕ್ಷಕರೇ, BK9 news ವೀಕ್ಷಕರೇ, R7 news ವೀಕ್ಷಕರೇ, ಸೊ ನಾವಿದು ಲೈವ್ ಕವರೇಜ್ ಮಾಡ್ತಾ ಇದ್ದೀವಿ IK news Kannada ವತಿಯಿಂದ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕು ನಿರ್ಗುಡಿದಿಂದ. ಈ ಸಮಿತಿಯ ಕಾರ್ಯಾಧ್ಯಕ್ಷರು ನಮ್ಮ IK news Kannada 24x7 ಜೊತೆಗೆ ಲೈವ್ ಬರ್ತಾ ಇದ್ದಾರೆ. ಸರ್, ನಮ್ಮ ಚಾನಲ್ಗೆ ತಮಗೆ ಸ್ವಾಗತ ಮಾಡ್ತೇವೆ. ಇದೇನು 3 ದಿವಸ ಕಾರ್ಯಕ್ರಮ ಏನು ನಾವು ಪ್ರಾರಂಭ ಆಗಿತ್ತು, ಇವತ್ತು ಮುಕ್ತಾಯ ಆಗಿದೆ. ನಾಳೆ ಒಂದಿನ ಬಿಟ್ಟು ನಾಡ್ದು ಕೂಡ ಇದು ಕಾರ್ಯಕ್ರಮ ಇದೆ. ಮತ್ತು ಏನು ಇಲ್ಲಿಂದ ಮಾತಾಜಿಯವರು ಇದ್ದಾರೆ, ಪೀಠಾಧಿಪತಿಯವರು, ಏನು ಜನ್ಮೋತ್ಸವ ಮಾಡ್ತಾ ಇದ್ರಿ, ಅದು ಯಾವ ಯಾವ ರೀತಿ ಮಾಡ್ತಾ ಇದ್ರಿ, ಮತ್ತು ನಾಳೆ ಒಂದಿನ ಬಿಟ್ಟು ನಾಡ್ದು ಏನು ಕಾರ್ಯಕ್ರಮ ತವರು ಆಚರಣೆ ಮಾಡ್ತಾ ಇದ್ರಿ, ವಿಶೇಷ ಬಸವ ಕಲ್ಯಾಣ ಮಹಾಜನತೆಗೆ ತಮ್ಮ ಶುಭ ಸಂದೇಶ.
ಬಸವ ಕಲ್ಯಾಣ ಮಹಾಜನತೆಗೆ ತಿಳಿಸೋದೇನೆಂದರೆ, ಮಾತೆ ಭಾಗ್ಯವಂತಿ ತಾಯಿಯವರ ಇವತ್ತು ಚಿಡಿಯಾಡ ಕಾರ್ಯಕ್ರಮ ನೋಡಿ ಎಲ್ಲರೂ ಪುನೀತರಾಗಿದ್ದಾರೆ. ಸುಮಾರು ಒಂದು 10,000 ಜನ ಸೇರಿದ್ದಾರೆ ಇವತ್ತು ತಾಯಿಯವರ ಕೃಪಾಶೀರ್ವಾದ. ಯಾಕಂದ್ರೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆಂದ್ರೆ, ನಾ ಜನ ಯಾರು ಬರ್ತಾರಿಲ್ಲ ಅಂತ ತಿಳ್ಕೊಂಡಿದ್ದೆ. 10,000 ಜನ ಬರೋದು ಸುಮ್ಮ ಬರೋದು ಸಾಧ್ಯ ಮಾತಲ್ಲ. ನಿನ್ನ ಶಾಸಕರು ಕೂಡ ಅದೇ ಮಾತು ಹೇಳಿದ್ರು, ತಾಯಿಯರ ಆಶೀರ್ವಾದ ಪಡಬೇಕು, ಸುಮ್ಮನೆ ಎಲ್ಲರೆಲ್ಲ ಆಶೀರ್ವಾದ ಸಿಗಲ್ಲ, ತಾಯಿ ಇದ್ದರೆ ನಾವೆಲ್ಲ ಇದ್ದಂಗೆ ಅಂತ ಹೇಳಿದ್ರು. ಅದು ಆಶೀರ್ವಾದ ಆಗ್ಯದ. ನಾಳೆ ಜನ್ಮೋತ್ಸವ ನಮ್ದು 2ನೇ ತಾರೀಕು ಏನು ಕಾರ್ಯಕ್ರಮ ಅಂದ್ರೆ ಹಂದ್ರಂಬಲಿ 1 2 3 ದಿವಸ ಮಾಡಿಕೊಂಡು 4ನೇ ದಿವಸ ಬಿಟ್ಟು 5ನೇ ದಿವಸ ಅವತ್ತಿನ ದಿನ ಚಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಬಜ್ಜಿ, ಕಡಬ, ಸಪ್ಪನ ಬ್ಯಾಳಿ, ಒಂದು ಪಲ್ಯ ಮಾಡಿ ಎಲ್ಲ ಜನರಿಗೆ ಪ್ರತಿಯೊಬ್ಬರಿಗೆ ಒಂದು ಕಿಟ್ ಮಾಡಿ ಎಲ್ಲರಿಗೂ ಕೊಡ್ತಾ ಇರ್ತಾರೆ.
ಬಜ್ಜಿ ಕರ್ಸ್
ಕರ್ಸಿ ಕಿಸಿಂದ ಎಲ್ಲ ತಾಯಿನ ಪೂಜೆ ಮಾಡಿಸಿ ಎಲ್ಲ ಸಮಾಪ್ತಿ ಮಾಡ್ತಾರೆ.
ಸಮ.
ಎಲ್ಲ ಜನರಿಗೆ ಕರೆಸಿ ಪ್ರಸಾದ ಕೊಡ್ತಾರೆ.
ಅವತ್ತಿನ ಜನ ಸುಮಾರು ಇಲ್ಲ ಅಂದ್ರೆ ಒಂದು 500 ಜನ ಸೇರ್ತಾರೆ.
ಮಾತಾಜಿಯವ್ರ ಹುಟ್ಟುಹಬ್ಬ ಮಾಡ್ತಾ ಇದ್ರಿ.
ಮಾತಾಜಿ ಹುಟ್ಟುಹಬ್ಬ ಮಾಡ್ತಾ 7ನೇ ತಾರೀಕು ಮಾಡ್ತಾ ಇದ್ದೇವೆ. ಮಾತಾಜಿಯವರು ಆಶೀರ್ವಾದ ಪಡ್ಕೊಂಡೇ ನಾವು ಕೇಳ್ತೇವೆ, ಕೇಳ್ಕೊಂಡೇ ಮುಂದಿನ ಕೆಲಸ ಮಾಡ್ತೇವೆ. ಮಾತಾಜಿಯವರು ಕೇಳ್ಕೊಂಡೇ ಬೇರೆ ಕೆಲಸ ಮಾಡಲ್ಲ. ಯಾಕಂದ್ರೆ ಅವ್ರು ಹೇಳಿದ ನಂತರ ಅವ್ರು ಯಾವ ಥರ ಮಾಡಂದ್ರು ಆ ಥರ ಮಾಡ್ತಾರೆ.
ಇತ್ತ ಅವ್ರ ಕಮಿಟಿ ಅಧ್ಯಕ್ಷರು ಕೂಡ ಬಿರಾದರ್ ಸಾಹೇಬ್ರು ಇದ್ರಿ, ತಾವ್ರ ಕಮಿಟಿ ಕಾರ್ಯಾಧ್ಯಕ್ಷರು ಕೂಡ ಇದ್ರಿ. ಈ ಕಮಿಟಿ ತಾವ್ರ ಅಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರು ಇದ್ರಿ, ತಾವು ಯಾವ ಪ್ರಕಾರ ಹೇಳ್ಬೋದು? ಏನ್ ತಮ್ಮ ಸೌಭಾಗ್ಯ ಏನೋ ಏನ್ ಹೇಳ್ಬೋದು ಈ ಸಂದರ್ಭದಲ್ಲಿ?
ಸರ್, ನಾವು ಅಧ್ಯಕ್ಷರು, ನಾವು ಕಾರ್ಯಾಧ್ಯಕ್ಷರು ಸೇರಿ ತಾಯಿಯರ ಐಶ್ವರ್ಯದ ಎಷ್ಟು ಜನ್ಮ ಪಡೆದ್ರು ಕೂಡ ಪುಣ್ಯ, ಎಷ್ಟು ಜನ್ಮ ಪಡೆದ್ರು ಅಂತ ಪುಣ್ಯ ಸಿಗಲ್ಲ ಅಂತ ನಂಗೆ ಅನಿಸ್ತದೆ. ಯಾಕಂದ್ರೆ ಇಂಥ ಭವ್ಯ ಕಾರ್ಯಕ್ರಮ ನಾವು ಎಲ್ಲೂ ನೋಡಲೇ ಇಲ್ಲ. ಎಲ್ಲೋ ನೋಡಿರ್ತಾರೆ, ಬೆಂಗಳೂರು ಸಿಟಿ ನೋಡಿ. ಇಂಥ ಈ ನಮ್ಮ ಕರ್ನಾಟಕದ ಈ ಬಸವಕಲ್ಯಾಣ ತಾಲೂಕು ನೋಡಿದ ಫಸ್ಟ್ ಟೈಮ್.
ಮತ್ತೆ ಹುಟ್ಟುಹಬ್ಬ ಯಾವ ಡೇಟಿಗೆ ಮಾಡ್ಲತ್ತ?
7ನೇ ತಾರೀಕಿಗೆ ಹುಟ್ಟುಹಬ್ಬ ಆಗತ್ತೆ ಸರ್.
ಅದು ಇನ್ನೂ ಅದ್ರ ಬಗ್ಗೆ
ಏನು ಅದ್ರ ಬಗ್ಗೆ ಏನು ಚರ್ಚೆ ಮಾಡಿಲ್ಲ. ಚರ್ಚೆ ಮಾಡಿ ಅದನ್ನ ಮಾಡ್ತೀವಿ.
ತಮ್ಮ ಹೆಸರು ಸರ?
ನನ್ನ ಹೆಸರು ಶರಣಬಸಪ್ಪ ಸಿದ್ದರಾಮಪ್ಪ ಮಂಡೆ, ಖಾನಾಪುರ ಬಿ.
3 ದಿನದಿಂದ ನಮ್ಮ ಮಹಾರಾಷ್ಟ್ರದಿಂದ ಪುಣೆ, ಮುಂಬೈ ಅಥವಾ ಈ ಕಡೆ ಆಂಧ್ರಲಿಂದ, ಹೈದರಾಬಾದ್ನಿಂದ ಅನೇಕ ಭಕ್ತರು ಬಂದು ಈ ಒಂದು 3 ದಿನದ ಜಾತ್ರಾ ಮಹೋತ್ಸವವನ್ನು ಕಾರ್ಯಕ್ರಮ ನಡೆಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ 10,000 ಮೇಲ್ಪಟ್ಟು ಜನರು ಆಸೀನರಾಗಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಿರ್ಮಿಸಲಾಗಿ ಆ ಒಂದು ಕಾರ್ಯಕ್ರಮವನ್ನು ಉತ್ಸವ ಕಾರ್ಯಕ್ರಮ ಮಾಡಿದ್ದಾರೆ. ಆ ಎಲ್ಲಾ ಭಕ್ತಾದಿಗಳಿಗೆ ನಮ್ಮ ಕಮಿಟಿ ವತಿಯಿಂದ ಧನ್ಯವಾದಗಳು ಹೇಳಿ, ಮುಂದಿನ 7 ಫೆಬ್ರವರಿ 2025ರಂದು ಮಾತಾಜಿಯವರ 30ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವತ್ತಿನ ದಿವಸ ಕೂಡ ಸಾವಿರಾರು ಜನರು ಇಲ್ಲಿ ಮಠದಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ತಾ ಇದ್ದಾರೆ. ಈ ರೀತಿ ಈ ಇಷ್ಟೇ ನಾನು ಹೇಳಕ ಬಯಸ್ಪಡ್ತೀನಿ.
ತಮ್ಮ ಹೆಸರು ಸರ್?
ಬಾಲಾಜಿ.
ಅವ್ರು ಏನಿದ್ರಿ ಕಮಿಟಿ ಒಳಗಡೆ?
ನಾ ಕಾರ್ಯಾಧ್ಯಕ್ಷರಂತ ಇದ್ದೀನಿ, ಪಂಚ ಕಮಿಟಿ ಅಂತ ಇದ್ದೀನಿ.
सभी हमारे BK9 news live media channel, IK news Kannada 24x7, KJ news India से लाइव आ रहे हैं। जैसे कि श्री महालक्ष्मी और भाग्यवंती माता के जो ट्रस्ट के अध्यक्ष हैं बिरादर साहब, अभी हमारे BK9 news live media channel, KJ news India, IK news Kannada 24x7 से जो एक 3 दिन का कार्यक्रम था वो समाप्त हो गया है और कल का एक दिन छोड़ के परसों के एक दिन एक कार्यक्रम है, उस दिन एक कार्यक्रम की समाप्ति होंगी। ये लाइव कवरेज दे रहे थे हम बीदर जिले के बसवकल्याण तालुके से, निर्गुड़ी ग्राम से। अभी ये कमेटी के जो संतोष बिरादर साहब है, BK9 news live media channel, KJ news India, IK news Kannada 24x7 से लाइव आ रहे हैं। सर, हमारे चैनल में मैं आपका स्वागत करता हूँ। तो जैसा कि ये 3 दिन का कार्यक्रम था, ये कार्यक्रम आज समाप्त हो चुका है और परसों के एक दिन है। विशेष करके जो माता भाग्यवंती है, जो उनका जन्मदिन है, तो विशेष करके बसव कल्याण के महाजनता को आपका क्या मैसेज रहेगा? बसव कल्याण, बीदर, कर्नाटक, महाराष्ट्र, आंध्रा, तेलंगाना।
ನಮ್ದೇನೋ 3 ದಿನದ ಈಗ ಜಾತ್ರೆ ಇತ್ತು, ಇನ್ನ 2 ದಿನ ಅದ. ಸಾರಿ, ಮರಾಠಿದ ಕನ್ನಡದ हिंदी में.
ಮಾತಾಡ ಮಾತಾಡ.
हिंदी में बोला।
अभी 3 दिन हमारा जात्रा हो गया, अभी 2 दिन बाकी है। अभी 2 दिन के बाद 7 तारीख को हमारे माता जी का जन्मदिन है, बर्थडे है, और अभी 2 दिन बाकी है।
वो बर्थडे को किन किन को इनवाइट कर रहे हैं? बर्थडे बड़े पैमाने पर कर
अभी वो नहीं बोल सकता मैं, क्यों बोले तो किसको किसको अभी इन्वाइट करने लगा तो मेरे को माता जी मेरे को उसका ये नहीं है।
और परसों के दिन कार्यक्रम क्या है?
परसों के दिन उनका ये है, क्या बोलते, अंदर अमली बोल के, इसका समाप्ति, जात्रा का समाप्ति परसों के दिन। हम कंटिन्यू 5 दिन यात्रा रखते हैं।
तो जैसा कि अभी हमारे BK9 news live media channel, IK news Kannada 24x7, KJ news India से हम ये लाइव कवरेज कर रहे थे कर्नाटक राज्य के बीदर जिले के बसवकल्याण तालुके से, निर्गुड़ी से। जैसा कि यहाँ महालक्ष्मी माता का भी मंदिर है और भाग्यवंती माता जी यहाँ जो पीठाधिपति है, उनका जो 3 दिन का कार्यक्रम था, इस संदर्भ में हम 1, 2, 3 दिन यहाँ पर लाइव कवरेज दे चुके हैं और कल का एक दिन छोड़ के परसों के दिन भी कार्यक्रम है, वो भी हम लाइव कवरेज करेंगे। हमारे न्यूज़ के व्यूवर्स को बताना चाहते हैं, ये होने के बाद भी जो भाग्यवंती माता जी है, उनका जो जन्मोत्सव, उनके जो अध्यक्ष हैं संतोष बिरादार जी, कार्याध्यक्ष हैं और एक कार्याध्यक्ष ने अभी हमारे BK9 news live media channel, IK news Kannada 24x7, KJ news India से लाइव बातचीत हमें लाइव कवरेज दे रहे थे। ऐसे सनसनीखेज के लिए देखते रहिए BK9 news live media channel, IK news Kannada 24x7, KJ news India, हर कदम हर वक्त आपके साथ।
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.